ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿಗೆ ಏನೇನು ಬೇಕಾದರೂ ಮಾತಾಡ್ಬೋದು, ಸೋನಿಯಾ ಗಾಂಧಿಯವರು ರಾಷ್ಟ್ರಪತಿಗಳಿಗೆ ಏನೇನು ಬೇಕಾದರೂ ಮಾತಾಡ್ಬೋದು, ಆದರೆ ಅದನ್ನು ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಇಲ್ಲಿ ಜನರಿಗೆ ತಿಳಿಸುವಂತಹ ಶಾಸಕರ ಅಥವಾ ಕಾಂಗ್ರೆಸ್ಸಿನ ಧೋರಣೆಯನ್ನು ಜನರಿಗೆ ತಿಳಿಸುವಂತಹ ಕೆಲಸವನ್ನು ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡುವಂತಹದ್ದು, ಈ ಥರ ಹೆದರಿಸಿ ಬೆದರಿಸುವಂಥ ತಂತ್ರವನ್ನು ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ಸಿನ ಮನಸ್ಥಿತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನು ಇವತ್ತು ಕೂಡ ನಾವು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದೇವೆ. ಇದು ಅವರ ಚಾಳಿ, ಕಾಂಗ್ರೆಸ್ನವರ ಚಾಳಿ. ತಾವು ಗಮನಿಸಿರ್ಬೋದು, ನಮ್ಮ ಬಿಜೆಪಿಯ ಕಾರ್ಯಕರ್ತರನ್ನ ಹೆದರಿಸಿ ಬೆದರಿಸಿದ್ರೆ ಅವರು ಹಿಂಸರ್ಕೊಳ್ತಾರೆ, ಕ್ರಿಮಿನಲ್ ಮೊಕದ್ದಮೆಯನ್ನು ಹಾಕಿದ್ರೆ ಅವರು ಹಿಂಸರ್ಕೊಳ್ತಾರೆ ಅನ್ನುವಂಥದ್ದು ಅವರು ಭಾವನೆ. ತಾವು ಅನೇಕ ಸಂದರ್ಭ ಗಮನಿಸಿರ್ಬೋದು. ಮೊನ್ನೆ ಯಲ್ಲಾಪುರದಲ್ಲೂ ನಡೆಯಿತು, ನಮ್ಮ ಕಾರ್ಯಕರ್ತರ ಮೇಲೆ ಪಟ್ಟಣ ಪಂಚಾಯತ್ ಅಥವಾ ಚುನಾವಣೆ ಸಂದರ್ಭದಲ್ಲಿ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮೊಬ್ಬ ಕಾರ್ಯಕರ್ತ ಚುನಾವಣೆ ನಿಲ್ಲುವಂಥ ಸಂದರ್ಭದಲ್ಲಿ ಅವನು 2 ದಿವಸ ಮೊದಲು ಅವನ ಸುಳ್ಳು ಕೇಸ್ ದಾಖಲಿಸಿ ಸುಮೋಟೋ ಕೇಸ್ ಹಾಕುವಂಥ ಪ್ರಯತ್ನ ನಡೀತು. ಹಾಗೆ ಭಟ್ಕಳದಲ್ಲಿ 107 ಹಾಕಿರುವಂಥದ್ದು, ಚುನಾವಣೆ ಬಂತು ಅಂತಂದ್ರೆ ಬಿಜೆಪಿ ಕಾರ್ಯಕರ್ತರು ಕೇಸ್ ಹಾಕುವಂಥದ್ದು, ಗಡೀಪಾರು ಮಾಡುವಂಥದ್ದು ಈ ಥರ. ಒಟ್ಟಾರೆಯಲ್ಲಿ ಕಾಂಗ್ರೆಸ್ನ ಧೋರಣೆ ಏನಿದೆ ಅಂತಂದ್ರೆ, ಬಿಜೆಪಿ ಕಾರ್ಯಕರ್ತರನ್ನ ಹೆದರಿಸಿದ್ರೆ, ಬೆದರಿಸಿದ್ರೆ ಅಥವಾ ಅವ್ರ ಸುಳ್ಳು ಕೇಸನ್ನು ದಾಖಲು ಮಾಡಿದ್ರೆ ತಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತದ್ದು ಅವರ ಭಾವನೆ ಇದೆ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತಾ ಇದೆ. ಕಾಂಗ್ರೆಸ್ಸಿನ ಈ ಧೋರಣೆಯನ್ನು ಇಡೀ ರಾಜ್ಯದಲ್ಲಿ ತಾವು ಗಮನಿಸಿರಬಹುದು. ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಅವರ ಮೇಲೆ ಕೇಸ್ ಹಾಕಿಸುವಂಥದ್ದು, ಇನ್ನು ನಮ್ಮ ಪರಿವಾರ ಸಂಘಟನೆ ಕಾರ್ಯಕರ್ತರ ಮೇಲೆ ಇರ್ಬೋದು ಅಥವಾ ನಮ್ಮ ಬಿಜೆಪಿಯ ಕಾರ್ಯಕರ್ತರ ಮೇಲೆ ಇರ್ಬೋದು, ಒಟ್ಟಾರೆ ಹಿಂದೂ ಕಾರ್ಯಕರ್ತರ ಟಾರ್ಗೆಟ್ ಮಾಡುವಂಥದ್ದು, ಇದನ್ನು ಪ್ರಬಲವಾಗಿ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತಾ ಇದೆ.